ದೇವರ ಗುಡಿಗೆ ಒಂದು ಹಣಿ ಹೊಡಿತಾರ, ನಮಸ್ಕಾರ ಮಾಡ್ತಾರ.
ಹೌದು.
ಅವ್ರ ಮನಸ್ಸಿನಾಗ ಭಕ್ತಿ ಅನ್ನೋದು ಇರ್ಲಿ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು.
ಇರ್ಲಿ ಪುಣ್ಯಾತ್ಮರೇ.
ಪುಣ್ಯಾತ್ಮರೇ,
ಇವತ್ತಿನ ದಿವಸ ಮರಗುಬಾಯಿ ಮತ್ತು ಬೀರಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಎರಡು ಮೇಳಗಳನ್ನ ಬರಮಾಡಿಕೊಂಡಿರಿ.
ಹೌದು.
ಎರಡು ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟವ.
ಅಂತಾವು.
ಹೇಳಿದ್ರು ಸರ್ ಅವರು.
ಹೌದು.
ಜಗತ್ತಿನೊಳಗೆ ಕೊಡುವುದೇ ಶ್ರೇಷ್ಠ ಐತಿ, ತಗೊಳ್ಳೋದು ಶ್ರೇಷ್ಠ ಅಲ್ಲ.
ಅಲ್ಲ.
ತಗೊಳ್ಳೋದು ಕಡಿಮೆ ಐತಿ, ಕೊಡುವುದೇ ಶ್ರೇಷ್ಠ ಐತಿ ಅಂತಕ್ಕಂಥದ್ದು ಹೇಳ್ಯಾರ.
ಹೌದು. ಹೇಳ್ಯಾರ.
ನಾನು ಹೇಳಿನ ಒಂದ್ ಮಾತ.
ಹೌದು.
ಕೊಡು ಕೊಟ್ಟನ ಸಂಗೊಳ್ಳಿ ರಾಯಣ್ಣ ಖಡ್ಗ ಮಾವನ ಕೈಯಾಗ ಕೊಟ್ಟನ ಅಂತೇಳಿ ಅವನ ಅಂತ್ಯ ಆಯ್ತು, ಅವನ ಮರಣ ಆಯ್ತು.
ಮರಣ ಆಯ್ತು.
ಬ್ರಿಟಿಷರ ಕೈಯಾಗ ಸಿಕ್ಕ.
ಹೌದು.
ಇದು ಕೊಟ್ಟಿದ್ರ ಸಲುವಾಗಿ.
ಹೌದು.
ಇದು ಕೊಟ್ಟಿದ್ರ ಸಲುವಾಗಿ ಸಂಗೊಳ್ಳಿ ರಾಯಣ್ಣನ ಒಬ್ಬ ವೀರನ ಒಂದು ಅಂತ್ಯ ಆಯ್ತು ಕೊಟ್ಟಿದ್ರ ಸಲುವಾಗಿ ಅಂತಕ್ಕಂಥದ್ದು ವಾದ ನಾವು ಹೇಳ್ತಾ ಇದ್ದೀವಿ.
ಕೊಟ್ಟಿದ್ರ ಸಲುವಾಗಿ. ಹೌದು.
ತಗೊಂಡಿದ್ದೆ ಎಲ್ಲಿ ಶ್ರೇಷ್ಠ ಆಯ್ತು?
ಎಲ್ರಿ?
ಕಳವಿ ನಾರಾಯಣಗೌಡ ಕಾಶಿ ಯಾತ್ರೆ ಮಾಡ್ಬೇಕಲ್ಲಕತ್ತ.
ಮಾಡ್ಬೇಕಲ್ಲ ಕತ್ತ.
ಕಾಶಿ ಯಾತ್ರೆ ಮಾಡ್ಬೇಕು. ಮಾಡುವಂತ ಸಮಯದೊಳಗ ಶಿವನ ಸೇವಕ ಯಾರಿಗಾದ್ರೂ ಇಟ್ಟು ಹೋಗ್ಬೇಕಂತೇಳಿ ಸೂರಮ್ಮ ದೇವಿ ತಂಗಿ ಸೂರಮ್ಮ ದೇವಿನ ಭರಮ ದೇವರಿಗೆ ಕೊಟ್ಟು ಲಗ್ನ ಮಾಡಿ ಭರಮ ದೇವರಿಗೆ ಸೇವಕ್ಕಿಟ್ಟು ಕಳವಿ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋದ.
ಹೋದ.
ಹೋದ, ಹೋಗಿ ಮರಳಿ ಬಂದ. ಮರಳಿ ಬಂದ ಕೂಡಲೇನೆ ಆ ಕಳವಿ ನಾರಾಯಣಗೌಡ ಬಂದ ನನ್ನದೇ ಶಿವ ಮರೆತು ಆ ಭರಮದೇವರ ಸೇವೆ ಒಳಗ ತಲ್ಲೀನಾಗಿದ್ದ.
ಹೌದು ಹೌದು.
ಮಗ್ನನಾಗಿದ್ದ.
ಹೌದು.
ತಲ್ಲೀನನಾಗಿದ್ದ.
ಹಾ.
ಕಳವಿ ನಾರಾಯಣಗೌಡ ವಿಚಾರ ಮಾಡ್ತಾನ.
ಏನಂತ್ರಿ?
ನಾನು ಎಷ್ಟೋ ವರ್ಷ ಸೇವೆ ಮಾಡೀನಿ.
ಹೌದು.
ಖರೆ ನಾನು ಯಕೋಚಿತ ಕಾಶಿ ಯಾತ್ರೆ ಮುಗಿಸಿ ಬರೋದ್ರಾಗ ಆ ಭರಮದೇವರ ಅಂತ ಸೇವೆ ಏನ್ ಮಾಡಿರ್ಬೇಕು?
ಹೌದು.
ಶಿವನೇ ಮೈ ಮರ್ತಾನಲ್ಲ. ಇವನಿಗೆ ಹೆಂಗಾರೆ ಮಾಡಿ ಭರಮ ದೇವರಿಗೆ ಆ ಶಿವನ ಸೇವೆ ಮಾಡೋದು ಬಿಡಿಸ್ಬೇಕಲ್ಲ ಕತ್ತ.
ಹೌದು.
ಯಾರು? ಕಳವಿ ನಾರಾಯಣಗೌಡ.
ಗೌಡ.
ಬಿಡಿಸ್ಬೇಕಂತೇಳಿ ದ್ವಾರಪಾಲಕರಿಗೆ ಕಾವಲಕ್ಕಿದ್ದಿದ್ರು.
ಹೌದು.
ದ್ವಾರಪಾಲಕರಿಗೆ ಹೇಳ್ತಾನ.
ಏನಂತ?
ನಾನು ಕಳವಿ ನಾರಾಯಣಗೌಡ ಬಂದಿನ ಅಂತೇಳಿ ಶಿವನ ಮುಂದೆ ಹೇಳ್ರ ಅಂದ ಕಾಲಕ್ಕ, ದಾರಿ ಬಿಡ್ರಿ, ಮೂರು ಮಾತು ನಾನು ಶಿವನ ಮುಂದೆ ಮಾತಾಡೋದೈತಿ ಅಂತ ಹೇಳಿ ಆ ದ್ವಾರಪಾಲಕರಿಗೆ ಹೇಳಿ ಕಳವಿ ನಾರಾಯಣಗೌಡ ಶಿವನ ಮುಂದೆ ಹೋಗಿ ಹೇಳ್ತಾನ.
ಏನಂತ?
ಏನ್ ಹೇಳ್ತಾನ ಅಂತ ಕೇಳಿದ್ರ, ನಾನು ಕಾಶಿ ಹತ್ರಕ್ಕೆ ಹೋಗಿ ಬಂದೀನಿ.
ಏನು? ಹೌದು.
ಹೋಗಿ ಬರುವಂತ ಸಮಯದೊಳಗ ಮೂರು ಮಾತು ಕಲಿತು ಬಂದೀನಿ. ಆ ಮೂರು ಮಾತು ನಾ ಹೇಳ್ತೀನಿ ಭಗವಂತ ಅಂದ.
ಹೌದು.
ಭಗವಂತ ಹೇಳಂದ.
ಏನಂತ?
ಹೇಳಂದ ಕೂಡಲಿನ ಕಳವಿ ನಾರಾಯಣಗೌಡ ಏನ್ ಹೇಳ್ತಾನಂತ ಕೇಳಿದ್ರ, ಒಟ್ಟಿದ ಕುಳಬಾನ ನೋಡಬಾರ್ದು, ಸಣ್ಣ ಹೈದಿದ ಗಿಡ ನೋಡಬಾರ್ದು, ಹುಟ್ಟು ಬಂಜಿಯರ ಕೈಲಿ ಮುಟ್ಟಿ ಸೇವಾ ಮಾಡ್ಕೋಬಾರ್ದು.
ಏನ್ರಿ?
ಇವು ಮೂರು ಮಾತನ್ನ ಕಲಿತು ಬಂದಿನ ಭಗವಂತ ಅಂತ ಹೇಳ್ದ.
ಹೇಳ.
ಹೇಳ್ದ ಕೂಡಲಿನ ಭಗವಂತ ಗೊತ್ತಾಯ್ತು, ಬರಮದೇವ್ರಿಗೆ ಮಕ್ಕಳಿಲ್ಲ ಅನ್ನೋದು.
ಹೌದು.
ಇವನ ಕೈಲೇ ಹೆಂಗ ನಾನು ಮುಟ್ಟಿ ಸೇವೆ ಮಾಡ್ಕೊಲಿ?
ಹೌದು.
ಇವನ ಕೈಲೇ ನಾನು ಮುಟ್ಟಿ ಹೆಂಗ ಸೇವಾ ಮಾಡ್ಕೊಳ್ಳಿ, ಇವನಿಗೆ ಸೇವಾ ಮಾಡೋದು ಬಿಡಿಸ್ಬೇಕಂತೇಳಿ ಬರಮದೇವ್ರಿಗೆ ಶಿವ ಹೇಳ್ತಾನ.
ಏನಂತ?
ಬರಮದೇವರ ನಾಳೆ ಹಿಡಿದು ನನ್ನ ಸೇವಾಕ್ಕೆ ಬರಬೇಡ, ನಿನಗೆ ಮಕ್ಕಳಿಲ್ಲ ಅಂತ ಹೇಳ್ದ.
ಹೌದು.
ಇಲ್ಲ ಅಂತ ಹೇಳಿ ಬರಮದೇವರಿಗೆ ಮನಿ ಕಳಿಸದ. ಬರಮದೇವರು ಶಿವನ ಸೇವೆ ಬಿಟ್ರೆ ಬೇರೆ ಏನು ಗೊತ್ತೇ ಇದ್ದಿದ್ದಿಲ್ಲ.
ಹೌದು ಹೌದು.
ಗೊತ್ತೇ ಇದ್ದಿದ್ದಿಲ್ಲ. ಅವನಿಗೆ ದುಃಖ ಆಗ್ಲಕತ್ತ, ಒಳ್ಳಕತ್ತ, ಅಳಕೋತ ಮನೆಗೆ ಬಂದ.
ಹಾ.
ಮನೆಗೆ ಬಂದ ಕೂಡಲೇ ಸೂರಮ್ ದೇವಿ ಕೇಳ್ತಾಳ, ಪತಿನಾಥ ಪತಿದೇವ, ದಿನಾಲು ನಕ್ಕೋತ ಬರ್ತಿದ್ರು ಶಿವನ ಸೇವಾ ಮಾಡಿ, ಇವತ್ತಾಕ ಹಾಲಕಲ್ಲ ಹವಳದ ತುಟಿ ಬಾಡಿ ಅವ್ರ ನಿಮ್ ಕಣ್ಣಾಗ ನೀರು ಬರ್ಲಕತ್ತಾವ, ಯಾಕ ಪತಿನಾಥ ಪತಿದೇವ ಅಂದ ಕೂಡಲೇ ಅವಾಗ ಬರಮದೇವ್ರು ಹೇಳ್ತಾನ, ನಿಮ್ಮ ಅಣ್ಣ ಇದ್ದವ ಕಳವಿ ನಾರಾಯಣಗೌಡ ಕಾಶಿ ಯಾತ್ರೆ ಮುಗಿಸಿ ಬರುವಂತ ಸಮಯದೊಳಗೆ ಮೂರ್ ಮಾತು ಕಲಿತು ಬಂದಾನ.
ಏನಂತ? ಹೌದು. ಹೌದು. ಏನಂತ? ಹೌದು.
ಏನ್ ಕಲಿತು ಬಂದಾನ? ಒಟ್ಟಿದ ಕುಳಬ ನೋಡ್ಬಾರ್ದು, ಸಣ್ಣ ಹಿಂದಿ ಗಿಡ ನೋಡ್ಬಾರ್ದು, ಹುಟ್ಟು ಬಂಜಿಯರ ಕೈಲಿ ಮುಟ್ಟಿ ಸೇವಾ ಮಾಡ್ಕೋಬಾರ್ದು. ಇವು ಮೂರ್ ಮಾತು ಕಲಿತು ಬಂದಾನ. ನನಗೆ ಮಕ್ಕಳಿಲ್ಲ, ನನ್ನ ಮಕ್ಕಳಿಲ್ಲ ಸಲುವಾಗಿ ಶಿವ ನನಗೆ ಸೇವಾ ಬಿಟ್ಟು ಕಳ್ಸ್ಯಾನ. ಶಿವನ ಸೇವಾ ಬಿಟ್ಟು ನನಗೇನು ಗೊತ್ತಿಲ್ಲ, ಅದಕ್ಕೆ ನನಗೆ ದುಃಖ ಆಗ್ಲಕತ್ತದ ಅಂತ ಹೇಳ್ದ.
ಹೇಳ್ದ.
ಅವಾಗ ಸೂರಮ್ ದೇವತಾಳ, ಪತಿನಾಥ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಶಿವನಲ್ಲಿ ಹೋಗಿ ಫಲಸಂತನ ನಾನು ತಗೊಂಡು ಬರ್ತೀನಿ ಅಂದಳು.
ಏನಂತ್ರಿ? ಹೌದಾ? ಹೌದು.
ಏನಂದಳು?
ಶಿವನಲ್ಲಿ
ತಗೊಂಡು ಬರ್ತೀನಿ ಅಂದಳು.
ಹೌದಾ?
ತಗೊಂಡು ಬರ್ತೀನಿ ಅಂತೇಳಿ ಕೈಲಾಸಕ್ಕೆ ಬಂದ್ರು. ಕೈಲಾಸಕ್ಕೆ ಬಂದು ಶಿವನಲ್ಲಿ ಆ ಸೂರಮ್ ದೇವಿ ಬೇಡ್ತಾಳ, ಶರಗೋಡಿ ಬೇಡ್ತಾಳ.
ಏನಂತ? ಹೌದು.
ಪತಿನಾಥ ನನಗೊಂದು ಫಲಸಂತನ ಕೊಡು ಅಂದಳು.
ಹೌದು.
ಫಲಸಂತನ ಕೊಡು ಅಂದ ಕೂಡಲೇ ಬರಮದೇವರ ನಿನ್ನ ಭೋಗದಾಗ ಮಕ್ಕಳಿಲ್ಲ, ನಿನಗ ಫಲಸಂತ ಶಿವ ನಿನಗ ನಿನ್ನ ಭೋಗದಾಗ ಮಕ್ಕಳಿಲ್ಲ, ನಿನಗ ಮಕ್ಕಳು ಕೊಡಲ್ಲ ಅಂತ ಹೇಳ್ದ.
ಹೌದು.
ಕೊಡಲ್ಲ ಅಂದ್ರು ಕೂಡ ಸೂರಮದೇವಿ ಅಂತಾಳ, ಭಗವಂತ ನನಗ ಫಲಸಂತನ ಕೊಡ್ಲಿಲ್ಲ ಅಂದ್ರ ಇದೇ ಶಿವಲಿಂಗದ ಗದ್ದಿಗೆಗೆ ಹಣಿ ಹೊಡೆದು ಪ್ರಾಣ ಕೊಡ್ತೀನಿ ಅಂದ್ರು ಸೂರಮದೇವಿ.
ಏನ? ಹೌದಾ?
ಪ್ರಾಣ ಕೊಡ್ತೀನಿ ಅಂದ ಕಾಲಕ್ಕ ತನ್ನ ಹಣಿ ಬೆವರಿನಿಂದ ಒಂದೇ ಬೆವರು ಕೊಟ್ಟ. ಆ ಬೆವರ ತಗೊಂಡು ಸೂರಮದೇವಿ ಬೀರು ದೇವ್ರನ್ನ ಹಡದಳು.
ಹೌದು.
ಮತ್ತ ಕೊಡವ ಇದ್ದಪ್ಪ ಅಂದ್ರ ಅವ ಸೇವಾ ಮಾಡ್ಲಕತ್ತಿದಲ್ಲ ಬರಮದೇವ್ರ, ಅವಾಗೆ ಕೊಡ್ಬೇಕಾಗಿತ್ತು.
ಯಾಕ್ರಿ?
ನನ್ನ ಸೂರಮದೇವಿ ತಗೋಬೇಕಂತೇಳಿ ಹಠ ತೊಟ್ಟು ಶಿವಲಿಂಗದ ಗದಿಗೆ ಹಣಿ ಹೊಡಿಬೇಕು, ಪ್ರಾಣ ಕೊಡ್ಬೇಕಂದಾಗೆ ತಗೋಬೇಕಂದಾಗೆ ಶಿವ ಕೊಟ್ಟ ನಂದ ಬಳಕ ಮತ್ತ ಇಲ್ಲಿ ತಗೊಳ್ಳೋದು ಶ್ರೇಷ್ಠ ಐತಿವೋ ಏನು ಕೊಡೋದು ಶ್ರೇಷ್ಠ ಐತೋ?
ಹೆಂಗ್ರಿ ಸರ್ಗಳ?
ಕೊಡವ ಅಂತ ಹೇಳಿರಿ, ಎಲ್ಲ ಪಟ್ಟು ಮುಗಿದು ಹೋಗ್ಯಾವ ಸೂರಮದೇವಿದು.
ಹೌದು. ಹೌದು.
ಮತ್ತ ಆ ಸಮಯದೊಳಗ ನೀವು ನಿಮ್ಮ ಕೊಡವ ಎಲ್ಲಿ ಹೋಗಿದ್ದ?
ಹಾ.
ನಾನು ತಗೋಬೇಕು, ನಾನು ತಗೋಬೇಕಂತೇಳಿ ಹಠ ಮಾಡಿ ಹಣಿ ಬೆವರು ತಗೊಂಡಳು. ಹಣಿ ಬೆವರದಿಂದ ಬೀರ ದೇವ್ರು ಹುಟ್ಟದ. ಬೀರ ದೇವರದಿಂದ ಆ ಹಳ್ಳಿ ಹಳ್ಳಿಗೆ ಬಿಳಿಗುಡಿ ಹುಟ್ಟ್ಯಾವ. ಇದು ಯಾರ ಸಲುವಾಗಿ ಅಂತ ಕೇಳಿದ್ರ ಸೂರಮ್ಮ ದೇವಿ ಆ ಹಣಿ ಬೆವರು ತಗೊಂಡಳ ಅಂತ ಹೇಳಿ ಜಗತ್ತಿನೊಳಗ ಆ ಬಂಜಿತನ ಹೋಗ್ಯದ.
ಹೌದು.
ಬೀರದೇವರ ಗುಡಿಗೆ ಹಳ್ಳಿ ಹಳ್ಳಿಗೆ ಅವನ ಗುಡಿ ನಿರ್ಮಾಣ ಆಗ್ಯದ.
ಹೌದು.
ಇದು ತಗೊಂಡಿದ್ರ ಸಲುವಾಗಿ, ಜಗತ್ತಿನೊಳಗ ತಗೊಂಡಿದ್ರ ಸಲುವಾಗಿ ಹಳ್ಳಿ ಹಳ್ಳಿಗೆ ಬಿಳಿಗುಡಿ ಹುಟ್ಟ್ಯಾದ ಬೀರದೇವರದು.
ಹೌದು ಹೌದು. ಗುಡಿ ಆಗ್ಯಾವ. ಹೌದು.
ಅದಕ್ಕೆ ಜಗತ್ತಿನೊಳಗ ಆ ತಗೊಳ್ಳೋದೇ ಶ್ರೇಷ್ಠ ಐತಿ ಅಂತಕ್ಕಂಥದ್ದು ವಾದ ನಮ್ಮದೈತಿ.
ನಮ್ಮದು
ಅದಕ್ಕೆ ಇನ್ನೂ ಒಂದು ಮಾತು ಹೇಳಿದ್ರ ಸರ್ ಅವರು.
ಏನ್ರಿ?
ಏನ್ ಹೇಳಿದ್ರ ಅಂತ ಕೇಳಿದ್ರ, ನಾವೀಗ ಏನಾರ ದಾನ ಅಂತೇಳಿ ಕೊಟ್ಟೇವಂದ್ರ ದಾನ ಆಗ್ತದ.
ಹೌದು.
ಗುಡಿಗೆ ಏನಾರ ರೊಕ್ಕ ಕೊಟ್ಟೇವಂದ್ರ ಕಾಣಿಕೆ ಆಗ್ತದ.
ಹೌದು.
ಎಲ್ಲೇರಿ ಅದು ಏನ ದವಾಖಾನೆ ಒಳಗ ಏನ್ರ ಕೊಟ್ರ ಬಿಲ್ ಆಗ್ತದ. ನೋಡ್ರಿ, ನಾವ್ ಏನ್ ಅನ್ಕೊಂಡು ಕೊಡ್ತೀವಲ್ಲ ಅದು ಆಗ್ತದ.
ಹೌದು.
ಹಾ? ನಾವ್ ಏನ್ ಅನ್ಕೊಂಡಿದೀವಿ, ಇದು ದಾನ ಅಂತೇಳಿ ಕೊಡ್ಲಕತ್ತೀವಿ, ದಾನ ಆಗ್ತದ ಅದು.
ಹೌದು.
ಇದು ಕಾಣಿಕೆ ಅಂತೇಳಿ ಅನ್ಕೊಂಡು ಕೊಡ್ಲಕತ್ತೀವಿ, ಒಂದು ಕಾಣಿಕೆ ಆಗ್ತದ ಅದು.
ಹೌದು.
ದವಾಖಾನೆ ಒಳಗ ಬಿಲ್ ಅಂತೇಳಿ ಅನ್ಕೊಂಡು ಕೊಡ್ತಿದೀವಲ್ಲ, ಅದು ಬಿಲ್ ಆಗ್ತದ. ದವಾಖಾನೆಗೆ ಹೋಗಿದ್ದು ಆ ದಾನದ ತಗೋರೋದು ತಗೋತಾರ ಅವ್ರು. ಏ, ದಾನ ಯಾಕಾಗ್ತದ ಇದು, ಬಿಲ್ ಅದು ಕಟ್ಟತ್ತಾರ ಅವ್ರು.
ಹೌದು.
ಹಾ? ಇದೇ ದಾನ ಆಗ್ತದ?
ನೆಟ್ಟಗ್ ಮಾತಾಡ್ತಾರ ಅವರು.
ಹಾ.
ಹೌದು.
ದಾನ ಅಲ್ಲ, ಇದು ಬಿಲ್ ಅದ ಇದು. ನಿಮ್ ಸೇವಾ ಮಾಡಿದೀವಿ ನಾವು.
ಹೌದು.
ನಿಮ್ ರೋಗ ನಿವಾರಣೆ ಮಾಡೀವಿ ನಾವು. ಇಲ್ಲಿ ಬಂದು ದಾನ ಅಂದ್ರೆ ಹೆಂಗ್ ನಡೀತದ? ಇಲ್ಲಿ ದಾನ ಇಲ್ಲಪ್ಪ, ಇಲ್ಲಿ ಬಿಲ್ ಕಟ್ಟತ್ತಾರ.
ಬಿಲ್ ಕಟ್ರಿ.
ಹಾ? ಅಲ್ಲಿ ಏನೇನ್ ನಾವು ಏನ್ ಅನ್ಕೊಂಡು ಕೊಡ್ತೇವಲ್ಲ ಅದು ಆಗ್ತದ. ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಅಣ್ಣವ್ರು ಒಂದು ಕುಡುಕರ ಮ್ಯಾಗ ಹಾಡತ್ ಹೇಳ್ಕತ್ತಾರ.
ಹೌದು.
ಕುಡಿದ್ರ ಹೆಂಗ ಆಗ್ತದ ಹೆಣ್ಣಿನ ಜೀವನ, ಅವ್ರ ಜೀವನ ಅಂತಕ್ಕಂಥದ್ದು ಒಂದು. ಆಯಿ ಮ್ಯಾಗಿಂದ ಹಾಡಮ್ರಿ. ಆಯಿ ಮ್ಯಾಗಿಂದ ಹೆಂಗ ಹಾಡೋದು? ಆಯಿ ಕಾಲ್ ಚಾಚಿ ಮಕ್ಕೊಂಡ್ಬಿಟ್ಟಾಳ. ಆಯಿ.